ಅಣ್ಣ ಯಾರ ಇವು? ನಿಮ್ಮವ? ನಿಮ್ಮ ಎಲ್ಲ ನೋಡಿದ್ದೀನಿ. ಮಧುಗಿರಿ ಕರೆಕ್ಟ್, ಅದಕ್ಕೆ ಸುಮ್ಮನಿದ್ದೀರಾ. ಹಾಂ, ಕಮ್ಮಿ ರೆಡಿ ಮಾಡಿಸ್ತೀರಾ ನೀವು?
ಹೌದು ಸರ್. ನಮ್ಮದು ಕಡಬ ಸರ್.
ಕಡಬ. ನೀವು ಇದೇ ಕೆಲಸ ಮಾಡ್ತೀರಾ? ವಾರ ವಾರ ಬರ್ತೀರಾ ಇಲ್ಲಿಗೆ? ಎಲ್ವಾ ಮೊನ್ನೆಲ್ಲ ಬಂದಿದ್ದೆ.
ಇಲ್ಲ ಸರ್, ಪ್ರತಿ ವಾರ ಬರ್ತೀವಿ ಸರ್.
ಪ್ರತಿ ವಾರ ಬರ್ತೀರಾ? ಎಲ್ಲ ಕಾಣಲಿಲ್ಲ.
ಇಲ್ಲಿ ಬಂದು ಗೌಡ್ರಿಗೆ ಭೇಟಿಯಾಗಿ ಹೋಗೋದು.
ಹೌದಾ? ಹಾಂ, ವಾರ ವಾರ ಬರ್ತಾ ಇರ್ತೀರಾ. ಬೇರೆ ಕಡೆ ಕರೆದ್ರೆ ಹೋಗ್ತೀರಾ?
ಹೋಗ್ತೀನಿ ಸರ್.
ಹೋಗ್ತೀರಾ?
ಹೋಗ್ತೀನಿ.
ಹಾಂ. ಯಾವ ಊರು ನಿಮ್ಮದು?
ಕಡಬ ಸರ್.
ಕಡಬ.
ಹಾಂ
ಇಲ್ಲಿ ಮೈಸಂದ್ರ ಆ ಕಡೆ.
ಹಾಂ ಹೌದು, ಒಂದು ಕ್ಲಾಸ್ ಆಚೆಗೆ.
ಹೌದಾ? ಹಾಂ, ಎಷ್ಟು ದಿನದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಸುಮಾರು ಒಂದು 33 ವರ್ಷ ಆಗುತ್ತೆ.
ಓ, ತುಂಬ ಸೀನಿಯರ್ ನೀವು. ಹ್ಞೂ,
2 ರೂಪಾಯಿ ಜೊತೆಯಿಂದಲೂ ಎರ್ದಿದ್ದೀನಿ ಸರ್.
2 ರೂಪಾಯಿ ಜೊತೆ. ಹಾಂ. ಹ್ಞೂ. ಹೆಂಗೆ ನಿಮ್ಮ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೋದಾ?
ಮಾಡ್ತಾಯಿದ್ದೀವಿ ಸರ್, ಏನು ಮಾಡ್ತೀರಾ, ವಿಧಿ ಇಲ್ಲ.
ಹಾಂ, ನೀವು ಕೆಲಸ ಕಲ್ತಿದ್ದೀರಾ, ಮಾಡಲೇಬೇಕು ಅಲ್ವಾ?
ಹ್ಞೂ. ಏನು ಸರ್ ಸಮೀಕ್ಷೆ ಇದು?
ಇದು ಯೂಟ್ಯೂಬ್ ಚಾನಲ್ಲು.
ಹಾಂ
ನಾವು ಹೋರಿ ಹಸು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀವಿ. ಕೇಳ್ರಿ, ಅವ್ರಿಗೆ ಗೊತ್ತಾಯ್ತು. ಮಧುಗಿರಿ ಜಾತ್ರೆಯಲ್ಲಿ ವಿಡಿಯೋ ಮಾಡಿದ್ದೆ ಅವರು.
ಎಸ್.
ಹ್ಞೂ.
ಕೆ ಟೆಂಪಲಲ್ಲಿ ಒಬ್ರು ಮಾಡಿರು.
ಹಾಂ, ನಾನು ಮಾಡಿದ್ದೀನಿ ಮೊನ್ನೆ ಹೋದ ವಾರದಲ್ಲಿ.
ನಾನು ಅಲ್ಲಿ ಹೋಗ್ತೀನಿ ಸರ್, ಕೆ ಟೆಂಪಲಿಗೆ.
ಹೌದಾ?
ಅದು ನಮಗೆ ಸಮೀಪ ಆಗುತ್ತೆ ಕಡಬದಿಂದನ, 7 ಕಿಲೋಮೀಟ್ರ್ ಆಗುತ್ತೆ ನಮಗೆ.
ಹಾಂ ಹಾಂ, 7 ಕಿಲೋಮೀಟ್ರ್ ಆಗುತ್ತೆ. ಹೌದು. ಹ್ಞೂ. ಅಕ್ಕಪಕ್ಕ ಯಾರಾದರೂ ಕೇಳಿದ್ರೆ ಹೋಗ್ತೀರಾ?
ಹೋಗ್ತೀನಿ ಸರ್.
ಹೋಗ್ತೀರಾ. ನಿಮ್ಮ ಅಡ್ರೆಸ್ಸು ನಂಬರ್ ಹೇಳ್ರಿ, ಯಾರನ್ನ ಬರ್ಕೊಂಡು ಫೋನ್ ಮಾಡ್ತಾರೆ. ಕಡಬ ನಾವು ಊರು?
ಪಕ್ಕ ಹಳ್ಳಿ ಸರ್, ಮಲ್ಲೇನಹಳ್ಳಿ ಅಂತಾನೆ.
ಯಾವ ಊರು? ಮಲ್ಲೇನಹಳ್ಳಿ. ಫೋನ್ ನಂಬರ್ ಇಲ್ಲ?
ಹೇಳ್ತೀನಿ ಸರ್.
ಹೇಳಿ. ಹಾಂ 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 ಹ್ಞೂ, ಆಯ್ತು,
9731947581.
ಮಾತಾಡ್ತಾ ಅಲ್ಲಿ ಆಮೇಲೆ ಮಾಡಿ.
ಸರಿ ಆಯ್ತು. ನಿಮ್ದು ಇದು ವರಿ?
ನಮ್ಮವೇ.
ಅದು ಇದು ಕಮ್ ರೆಡಿ ಮಾಡಿಸ್ತಾ ಇದ್ದು.
ಹ್ಞೂ, ಅದೇ. ಹ್ಞೂ,
ಎಷ್ಟು ಹೇಳ್ತೀರಾ?
1.20.
1.20. ಹಲ್ಲು? ಆರಲ್ಲು. ಎಷ್ಟು?
ಹಾಂ, 1.20 ಹೇಳ್ತೀವಿ ಕಣ.
1.20? ಹಾಂ ಸರಿ. ನಿಮ್ಮ ಅಡ್ರೆಸ್ಸು ನಂಬರ್ ಹೇಳಿ.
ಅಡ್ರೆಸ್ಸು ಬಂದು ಒಳನರಸೀಪುರ, ಒಳನರಸೀಪುರ ಪಕ್ಕ ಹಳ್ಳಿ ಕಬ್ಬೂರು ಅಂತ.
ಹಾಂ ಹಾಂ
ಮೊಬೈಲ್ ನಂಬರ್ ಬಂದು 9611464552.
ಹಾಂ. ಅವು
ಅವು ನಮ್ಮವೇ ಕೊಟ್ಬಿಟ್ಟಿದ್ದೀವಿ. ಅವು 92,000 ಕೊಟ್ಟಿದ್ದೀವಿ.
ಕೊಟ್ಬಿಟ್ಟು ಎಷ್ಟು ಕೊಟ್ರಿ?
ಆಂಧ್ರದವ್ರು ತಗೊಂಡವ್ರು.
ಆಂಧ್ರದವ್ರು ತಗೊಂಡಾರ. 95,000ಕ್ಕ? 92. ಅಣ್ಣ ಯಾರ ಇವು? ನಿಮ್ಮ ಹಸುನಾ ಇವು? ಹ್ಞೂ.
ಹಾಂ ಬನ್ನಿ ಅಣ್ಣ. ನಿಮ್ಮ ಹೆಸರಣ್ಣ?
ದೈತ್ಯಗೌಡ.
ಇಲ್ಲಿ ಹಸುಕಾಣ್. ಹಾಂ, ದೈತ್ಯಗೌಡ.
ದೈತ್ಯಗೌಡ ಅಂತ.
ಯಾವ ಊರು?
ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ, ಮಾಡ್ರಳ್ಳಿ.
ಮಾಡ್ರಳ್ಳಿ.
ಇವು ಅಲ್ಲಿ ಏನಿದಾವ? ಅಲ್ಲಿ ಕಡೆಗೆ ಬಿದ್ದಾವೆ.
ಕಡೆ ಬಿದ್ದಾವೆ.
ಹಸುನಾ?
ಹಸುನ
ಹ್ಞೂ. ತಂದಿರವ ಮನೇಲಿದ್ದಾವ?
ಮನೇಲಿದ್ದವು.
ಎಷ್ಟು ದಿನದಿಂದ ಮಡಗಿದ್ರಿ?
ಆಲೆ ಒಂದು 6ರಿಂದ 2 ತಿಂಗಳಾಯ್ತು.
2 ತಿಂಗಳಿಂದ ಮನೆಗಿದ್ರಿ. ಹ್ಞೂ. ಎಷ್ಟು ಹೇಳ್ತಾ ಇದ್ದೀರಾ?
84.
84. ಕೆಲಸ ಚೆನ್ನಾಗಿ ಮಾಡ್ತಾವ?
ಕೆಲಸ ಚೆನ್ನಾಗಿದೆ.
ಸರಿ, ನಂಬರ್ ಹೇಳಿ.
99 02 55 48 10.
ಹ್ಞೂ ಸರಿ,
ಯಾವ ಚಾನಲ್?
ಫೋನ್ ಮಾಡಿದ್ರೆ ಮಾತಾಡಿ. ಹಾಂ, Ravindra Kannada Channel ಅಂತ ಯೂಟ್ಯೂಬಲ್ಲಿ ಬರುತ್ತೆ.
ಸರಿ, ಯಾವ ಚಾನಲ್ರು? ರವೀಂದ್ರ. ಸರಿ.
ಹಾಗೆ ಫೋನ್ ಮಾಡಿದ್ರೆ ಮಾತಾಡಿ. ಇವು ನಿಮ್ಮವೇನಾ? ಇವನು ಬನ್ನಿ. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್. ಯಾವ ಊರು?
ಪಾಂಡವಪುರ, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಮಾಡ್ರಳ್ಳಿ.
ಪಾಂಡವಪುರ. ಹಾಂ, ಮಾಡ್ರಳ್ಳಿ, ಗೊಲ್ರಳ್ಳಿ, ಮಾಡ್ರಳ್ಳಿ.
ಮಾಡ್ರಳ್ಳಿ. ಮಾಡ್ರಳ್ಳಿ.
ಹಾಂ ಸರಿ. ಹ್ಞೂ, ಚೆನ್ನಾಗಿ ಮಾಡಿದ್ರು ಡೆಕೋರೇಷನ್ ಎಲ್ಲ. ಕೊಂಬು ರೆಡಿ ಮಾಡಿ ಎಷ್ಟು ದಿನ ಆಯಿತು?
ಕಮ್ ರೆಡಿ ಮಾಡಿ ಇವಾಗ ಒಂದು 3 ದಿನ ಆಗೈತೆ.
3 ದಿನ ಆಗೈತೆ. ಹ್ಞೂ. ಮುರಿದಿರವ ಸುಮ್ಮನೆ ನೇರ ಮಾಡಿರವ?
ಎಲ್ಲ ಒಂದು ಸ್ವಲ್ಪ ನೇರ ಮಾಡಿ.
ನೇರ ಮಾಡಿರವ ಅಷ್ಟೆ.
ಮುರಿದ್ರೆ ನೇರ ಮಾಡಿ.
ಹಾಂ, ತಂದಿರವ ಮನೇಲಿದ್ದವ?
ತಗೊಬಂದು ಒಂದು ತಿಂಗಳಾಯ್ತು.
ಎಲ್ಲಿ ತಂದ್ರಿ? ಹಾಂ,
ಒಂದು ತಿಂಗಳಾಯ್ತು ನಮ್ಮ ಹಳ್ಳಿಲಿ ತಗೊಂಡು.
ಒಂದು ತಿಂಗಳು. ಎಲ್ಲಿ?
ಅಲ್ಲೇ ನಮ್ಮೂರು.
ಪಕ್ಕದಲ್ಲಿ. ಹಾಂ, ಎಷ್ಟಾಗಿದ್ವು?
ನಮಗೆ 55 ಆಯ್ತು.
ಹ್ಞೂ, 55. ಹ್ಞೂ, ಈಗ ಸ್ವಲ್ಪ ಚೆನ್ನಾಗಿ ಮೇಯಿಸಿ ಚೆನ್ನಾಗಿ ಆಗಿದ್ದಾವೆ.
ಚೆನ್ನಾಗಿ.
ಕೊಂಬೆಲ್ಲ ರೆಡಿ ಮಾಡಿ ಚೆನ್ನಾಗಿ ಕಾಣ್ತವೆ. ಈಗ ಎಷ್ಟು ಹೇಳ್ತೀರಾ?
ಇವಾಗ 61 ಕೊಟ್ಟಿವಿ.
ಕೊಟ್ಬಿಟ್ರಾ? 61. Good, very good. 61 ಕೊಟ್ಬಿಟ್ಟಿದ್ದೀರ. ಅಂದರೆ ಎಷ್ಟು ದಿನ ಆಯ್ತಂದು?
ತಂದೆ ಒಂದು 2 ತಿಂಗಳಾಯ್ತು.
2 ತಿಂಗಳಾಯಿತು. 2 ತಿಂಗಳಿಗೆ 5,000 ಲಾಭ. ಇದೊಂದೇನು ಮಾಡಿಲ್ವ, ಬೇರೆ ಕೆಲಸನೂ ಮಾಡಿದ್ರು.
ಬೇರೆ
ಹ್ಞೂ, ಏನು ಇದೇ ಕೆಲಸ ಮಾಡ್ತೀರಾ?
ಇಲ್ಲ, ಎಲ್ಲ ಎಲ್ಲ ಕೆಲಸ ನಾವು.
ಹಾಂ, ಅಲ್ಲ, ಓರಿ ತರೋದು ಮಾರೋದು ಮಾಡ್ತೀರಾ?
ಹಾಂ, ತಗೊಬರೋದು ಮಾರೋದು ಎಲ್ಲ ಎಲ್ಲ
ಹಾಂ, ಮತ್ತು ವ್ಯವಸಾಯದ ಕೆಲಸ ಎಲ್ಲ ಮಾಡ್ತೀರಾ? ಹ್ಞೂ, ಇವಾಗ ಆಲ್ರೆಡಿ ಕೊಟ್ಬಿಟ್ಟಿದ್ದೀರ, ಮತ್ತೆ ತಗೊಂಡೋಗಲ್ವಾ?
ಅಲ್ಲ. ಮತ್ತೆ ತಗೋಬೋದು ಅಲ್ಲೇ ನಮ್ಮ ಹಳ್ಳಿಲೇ.
ತಗೋಬೇಕು, ಹಳ್ಳಿಲೇ ತಗೊಂತೀರ.
ಹಳ್ಳಿ.
ಹಾಂ, ಮತ್ತೆ ತಗೊಂಡು ಬಂದು ಮಾರ್ತೀರ.
ಹಾಂ,
ಹ್ಞೂ ಸರಿ, ನಿಮ್ಮ ನಂಬರ್ ಹೇಳ್ರಿ. ಈ ಥರ ಒಳ್ಳೆ ಓರಿ ಕೊಡಿಸ್ತೀರಾ ಯಾರನ್ನ ಕೇಳಿದ್ರೆ?
63. ಹಾಂ, ಕೊಡಿಸ್ತೀವಿ ಕೊಡಿಸ್ತೀವಿ.
ಹಾಂ ಸರಿ, ನಂಬರ್ ಹೇಳಿ.
63 60 29 26 ತಿರ್ಗಾ 26.
ಹಾಂ. ಹ್ಞೂ ಹ್ಞೂ, ಇಂಗ್ಲೀಷಲ್ಲಿ ಹೇಳಲ್ಲ?
ಇಂಗ್ಲೀಷ್, ಕನ್ನಡ.
ಹಾಂ, ಮೊದಲಿಂದ ಹೇಳಿ.
63 60 29
63 60 29
26 ತಿರ್ಗಾ 26.
26 ತಿರ್ಗಾ 26. ಓಕೆ. ಇದು ಯಾರ್ದಣ್ಣ? ನಿಮ್ಮದೇನಾ?
ಒಂಟಿನಾ? ಅಲ್ಲ ಆಗಿದೆಯಾ? ಆಗಿಲ್ಲ. ಎಷ್ಟು ಹೇಳ್ತಾ ಇದ್ದೀರಾ? 50,000. ಬೀಜದವ್ರಿಗೆ ಬರುತ್ತಾ? ಇವು ಅಣ್ಣ ಯಾರು ನಿಮ್ಮವೇನಾ? ಬನ್ನಿ ಅಣ್ಣ. ಬನ್ನಿ. ಓರಿನ ಹಸುನಾ? ಹಸು. ಇವು ಅಷ್ಟೇ. ಎಷ್ಟು ಹೇಳ್ತಾ ಇದ್ದೀರಾ? 76,000. ನಿಮ್ಮೂರು?
ಮಾಡ್ರಳ್ಳಿ, ಪಾಂಡವಪುರ ತಾಲೂಕು.
ಪಾಂಡವಪುರ ತಾಲೂಕು. ಇವು ಅವೆಷ್ಟು ಹೇಳ್ತಾ ಇದ್ದೀರಾ?
ಅವು ನಮ್ಮದು. ಅವು 72.
72. ಇವು ಹಸುನಾ?
ಹಾಂ, ಅವು ಹಸುವೆ.
ಹ್ಞೂ. ಅಲ್ಲ ಆಗಿಲ್ಲ. ಇವು ಆಗಿಲ್ಲ. ಹಾಂ, ಇವು ಎರಡು ಜೊತೆ ನಿಮ್ಮವೇ. ನಿಮ್ಮ ಹೆಸರಣ್ಣ?
ಮಂಚೇಗೌಡ ಅಂತ.
ಮಂಚೇಗೌಡ. ಯಾವೂರು? ಪಾಂಡವಪುರದ ಹತ್ರ ಯಾವೂರಂದ್ರೆ?
ಮಾಡ್ರಳ್ಳಿ.
ಮಾಡ್ರಳ್ಳಿ. ಸರಿ, ವಾರ ವಾರ ಬರ್ತೀರಾ? ವ್ಯಾಪಾರಸ್ಥರ ನೀವು?
ಹಾಂ.
ಸರಿ, ನಿಮ್ಮ ನಂಬರ್ ಅಡ್ರೆಸ್ ಹೇಳಿ.
99 45 60 37 36.
ಹಾಂ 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 ಹಾಂ. ಬರೀ ಹಸುನ ಕರುಗಳೇ ಮಾರ್ತೀರಾ ಇಲ್ಲ ಓರಿನೂ ಮಾರ್ತೀರಾ?
ಓರಿನೂ ಮಾರ್ತೀವಿ.
ಓರಿ ಎಲ್ಲ ಥರ ಎಲ್ಲ ತರ್ತೀರಾ, ಮಾರ್ತೀರಾ?
ಎಲ್ಲ ಥರನೂ ತರ್ತೀವಿ, ಮಾರ್ತೀವಿ.
ಸರಿ, ಯಾರನ್ನ ಕೇಳಿದ್ರೆ ಫೋನ್ ಮಾತಾಡಿ.
ಆಯ್ತು
ಹ್ಞೂ, ಕೊಡಿಸಿ ಅಂದ್ರೆ ಕೊಡಿಸಿ.
ಆಯ್ತು.
ಹ್ಞೂ. ಇದು
ಇದು ಬೇರೆಯವ್ರದ್ದೆಲ್ಲ ಹೋಗೋ.
ಬೇರೆಯವ್ರದ್ದಾ? ಹಾಂ ಅಣ್ಣ, ಯಾರೋ ಇವು?
ಹೋಗಿ ವಿಡಿಯೋ ಮಾಡ್ತಾರೆ.
ಇವರಾ? ಬನ್ನಿ
ನೀನೇ ಹೋಗೋಣ ಹೋಗೋಣ ನೀನೇ.
ಬನ್ನಿ ಬನ್ನಿ. ನಿಮ್ಮ ಹೆಸರಣ್ಣ?
ಗಂಗುಡ್ಡಯ್ಯ.
ಗಂಗೋಡಿಯ?
ಗಂಗುಡ್ಡಯ್ಯ.
ಗಂಗುಡ್ಡಯ್ಯ. ಯಾವೂರು?
ಕುಣಿಗಲ್ ಹುಟ್ಟು ಬೈರ್ನಾಯಕನಹಳ್ಳಿ.
ಕುಣಿಗಲ್ ಹತ್ರ ಬೈರ್ನಾಯಕ್ನಲ್ಲಿ. ಹಾಂ. ಹಸುನ ಇವು?
ಹ್ಞೂ, ಸ್ಕೂಲ್.
ಕಡೆ ಅಲ್ಲ?
ಹಾಂ,
ಕೆಲಸ ಎಲ್ಲ ಮಾಡವೆ.
ಮೇಡಮ್, ನಾವು ಇವು 65 ಹೇಳ್ತೀವಿ.
ಎಷ್ಟು ಹೇಳ್ತಾ ಇದ್ದೀರಾ? 65,000. ಹ್ಞೂ. ನಂಬರ್ ಆಯ್ತಾ?
ಅಲ್ಲೋದು ನೋಡಿ,
ಹೇಳಿ.
8722 82 73.
8722 82 73 69. ಸರಿ. ಇವು
ಅವು ಯಾರೋ ಬೇರೆ ಅಲ್ಲವ್ರು ನೋಡಿ, ಅವರು ಇವರು.
ಇವರವ ನಿಮ್ಮ ಪೊಲೀಸ್ ಆಫೀಸ್ಗೆ?
ಇನ್ನೇನು ಮಾಡೋಣ, ಹೋಯ್ತಾರೆ ಯಾಕೆ ಅವನಲ್ಲ.
ಅವು ಯಾರವ ಅಣ್ಣ ಅವು? ಇವ್ಯಾರವು?
ಇವ
ಹ್ಞೂ,
ಇವು ಕೇರ್ಪುರಂ ಸೆಟ್ರು ಬೆಂಗಳೂರು ಇವರವು.
ನಿಮ್ಮ ಅಲ್ವಾ? ಇವರವ. ಬನ್ನಿ ಅಣ್ಣ, ಒಂದು ನಿಮಿಷ ವಿಡಿಯೋ ಮಾಡಿ.
ಏ ಹೋಗೆ ಯಾರಾದ್ರೇನು.
ಬನ್ನಿ ಬನ್ನಿ.
ಬರ್ರಿ ಚೌಡಯ್ಯನರ.